ಕೊಡ್ತಾ ಇದೀನಿ. So big round of applause, please. ಅಲ್ಲಿಂದ ಇಲ್ಲಿಗೆ 40 ವರ್ಷ ಆಗಿರ್ಬೋದು, ಆದ್ರೆ ನಾನು ಹೇಳ್ದಾಗೆ ರವಿ ಸರ್ ಕ್ರೇಜ್ ಮಾತ್ರ ಕಡಿಮೆ ಆಗಿಲ್ಲ. ಆಗ್ಲೂ ಅವರೇ ಹೀರೋ, ಈಗಲೂ ಅವರೇ ಹೀರೋ. ಅವಾಗ್ಲೂ ನಮ್ಮ ಜೂಹಿ ಚಾವ್ಲಾನ ಮೆರೆಸಿದ್ದು ನಮ್ಮ ವಿ ರವಿಚಂದ್ರನ್, ಈಗಲೂ ಕೂಡ ನಮ್ಮ ಮಿಸಸ್ ಇಂಡಿಯಾಗೆ ಕ್ರೌನಿಂಗ್ ಮಾಡ್ತಾ ಇರೋದು ಕೂಡ ವಿ ರವಿಚಂದ್ರನ್ ಅವರು.
ಈ ನಡುವೆ ಮತ್ತೊಂದು ಡಿಮಾಂಡ್ ಇತ್ತು ಸರ್. ನಾವು ಪ್ರಖ್ಯಾತ ರಾಜಕಾರಣಿನೋ ಅಥವಾ ಯಾವುದೋ ಲೇಡಿ ಫಿಮೇಲ್ ಆಕ್ಟ್ರೆಸಸ್ ಅಥವಾ ದೊಡ್ಡ ವ್ಯಕ್ತಿಯನ್ನು ತಂದು ಅವರಿಗೆ ಕಿರೀಟ ತೊಡಿಸ್ಬೇಕು ಅಂತ ಹೇಳುವಾಗ ಅವರು ಡಿಮಾಂಡ್ ಮಾಡಿದ್ದು ರವಿಚಂದ್ರನ್ ಅವರೇ ಕಿರೀಟವನ್ನು ತೊಡಿಸ್ಬೇಕು ಅಂತ ಡಿಮಾಂಡ್ ಮಾಡಿದ್ರು ಅವರು.
ಇದನ್ನ ನೆನ್ನೆನೇ ಹೇಳ್ಬೇಕಾಗಿತ್ತಲ್ವ ನೀವು ನನಗೆ? ಅವಾಗ ನನ್ನ ಡಿಮ್ಯಾಂಡ್ ಇರೋದಿಲ್ಲ ಸ್ವಲ್ಪ.
ವಿಜಯ್ ಟಾಟಾ ಸರ್ ನೋಡ್ಕೋತಾರೆ ಬಿಡಿ ಸರ್. ಸರ್, ಇವಾಗ ನೀವು ಬಂದ್ಮೇಲೆ ನಾವು ಒಂದು ರ್ಯಾಂಪ್ ವಾಕ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್. ಯಾಕಂದ್ರೆ ಹೀರೋಯಿನ್ ಅದ್ಭುತವಾಗಿ ಸುಂದರವಾಗಿ ಕಾಣಿಸೋದು ರವಿಚಂದ್ರನ್ ಸರ್ ಸಿನಿಮಾದಲ್ಲಿ. ಒಂದು ಫೋಟೋ ಶೂಟ್ ಮಾಡಿದ್ರು ಕೂಡ ಬಹಳ ಡಿಫ್ರೆಂಟ್ ಆಗಿ ಅದ್ಭುತವಾಗಿರುತ್ತೆ. ಸೊ ಒಬ್ಬ ಹೀರೋಯಿನ್ ಅಥವಾ ಒಬ್ಬ ಮಿಸಸ್ ಇಂಡಿಯಾ ವಾಕ್ ಮಾಡಿಸೋದು ಕೂಡ ಅದು ರವಿಚಂದ್ರನ್ ಸರ್ಗೆ ಕರಗತ ಆಗಿರುತ್ತೆ. ನೀವಿಬ್ರು ದಯಮಾಡಿ ಒಂದು ರ್ಯಾಂಪ್ ವಾಕ್ ಮಾಡಬೇಕು ಸರ್.
ಹಾಕಪ್ಪ ಸೌಂಡ.
ದಯಮಾಡಿ ನೀವಿಬ್ರು ಈ ಕಡೆ ಬಂದ್ರೆ ಅವರಿಬ್ಬರಿಗೆ ಸ್ಟೇಜ್ ಬಿಟ್ಕೊಡೋಣ. I request, yes, please.
Okay, roaring star Sri Murali sir ಅವರು ಕೂಡ ಜಾಯಿನ್ ಆಗಬೇಕು ಅನ್ನೋದು ಆಸೆ ಅವ್ರದ್ದು. ಅಂಡ್ ಇದೇ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ಐಶ್ವರ್ಯ ರೈ ಅವರು ಮಿಸ್ ವರ್ಲ್ಡ್ ಆದಾಗ, ಅವರು ಬೆಂಗಳೂರಿಗೆ ಬಂದಾಗ ಅವ್ರಿಗೂ ಮೊದಲ ಸಾರಿ ಕ್ರೌನಿಂಗ್ ಮಾಡಿದ್ರು ನಮ್ಮೆಲ್ಲರ crazy star Ravichandran sir. So ಇದು ನಮ್ಮೆಲ್ಲರಿಗೂ ಕೂಡ very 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 special moment. Thank you so much, sir. Song ready ಇದೆಯಾ?
Wake up in a place so fresh and don't you feel just a little bit alien? Don't it seem to make just a little bit of sense? Don't you feel just a little bit alien? Don't it seem to make just a little
ಈಗ ಅಮೃತ ಟಾಟಾ ಅವರು ಮಿಸಸ್ ಇಂಡಿಯಾ ಗೆದ್ದಿದ್ದಕ್ಕೆ ಈಗ ಒಂದು ಕಣ್ಣು ಬಂತಮ್ಮ.
ಒಂದ್
ಹಣ ಸಂಸ್ಥೆ ಮಾಡ್ತಾ ಇದೆ. ಸೊ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್.
ಶುರುನೇ ನಾನು ಮಾತಾಡಲ್ಲ, ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತೀನಿ ನಾನು.
ಇಲ್ಲ, ನಾವು.
ಬಾಗ್ಲಾಕ್ಬಿಡಿ ಪ್ಲೀಸ್.
ಮತ್ತು ಮುರಳಿ ಸರ್ ವೇದಿಕೆಯಲ್ಲಿರಬೇಕು. ಉಳಿದವರು ದಯವಿಟ್ಟು ಕೆಳಗೆ ಬಂದರೆ ಆಮೇಲೆ ನಾನು ಟಾಟಾ ಸರ್ ಒಂದು ಟಾಟಾ ಸರ್ ಇರ್ರಿ ನೀವು, ಉಳಿದವರೆಲ್ಲ ಹೋಗಿ.